ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಶೀಮಾ ಪಬ್ಲಿಕ್ ಪ್ಲಸ್ನ ಮಾಲತಿ ಶಿವಾನಂದ್ ಮಾಡುವ ನಮಸ್ಕಾರಗಳು. ವೀಕ್ಷಕ ಬಂಧುಗಳೇ, ನಾವೀಗ ತೋರಿಸುತ್ತಿರುವಂತಹ ಈ ವಿಡಿಯೋ ಬಹಳ ಪುರಾತನವಾದ ಕಾರಣಿಕ ಸ್ಥಳವಾದ ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನದ ಬಗ್ಗೆ. ಆತ್ಮೀಯ ಬಂಧುಗಳೇ, ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎನ್ನುತ್ತಾ, ಆತ್ಮೀಯ ಬಂಧುಗಳೇ, ಈ ವಿಡಿಯೋ ಬಹಳ ಪುರಾತನವಾದ ಬಹಳ ಕಾರಣಿಕ ಸ್ಥಳವಾದ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕಾಲ್ತೋಡು ಗ್ರಾಮದಲ್ಲಿರುವ ಒಂದನೇ ವಾರ್ಡ್ನ ಹುಂತನಗೋಳಿ ಎಂಬ ಇತಿಹಾಸ ಪ್ರಸಿದ್ಧ ಹುಂತನಗೋಳಿ ದುರ್ಗಾ ಪರಮೇಶ್ವರಿ ಅಮ್ಮನವರು ಮತ್ತು ನಾಗದೇವರು ಎಲ್ಲೂ ಕೂಡ ನೋಡಿರದ ವಿಚಿತ್ರ ವಿಸ್ಮಯವಾದ ಅತೀ ದೊಡ್ಡದಾದ ತಲೆ ಎತ್ತಿ ನೋಡಬಹುದಾದ ಹುತ್ತದಿಂದ ಕೂಡಿರುವ ದೇವಸ್ಥಾನ. ಈ ಬೃಹತ್ ದೇವಸ್ಥಾನಕ್ಕೆ ಹುಂತನಗೋಳಿ ಎಂಬ ಹೆಸರು ಬರಲು ಕಾರಣ ಏನು ಎಂದು ಅಲ್ಲಿಯ ಅರ್ಚಕರಾದ ಮಂಜುನಾಥ್ ಹೆಬ್ಬಾರವರ ಪುತ್ರರಾದ ಶಶಿಕಾಂತ್ ಹೆಬ್ಬಾರ್ ಇವರನ್ನು ಕೇಳಿದಾಗ, ಇಲ್ಲಿ ಹುಂತನಗೋಳಿ ಎಂದು ಹೆಸರು ಬರಲು ಕಾರಣ ಇದು ಮೊದಲಿಗೆ ಬೃಹತ್ ಗಾತ್ರದ ಹುತ್ತದ ಮೇಲೆ ಗೋಳಿಯ ಮರವೊಂದು ಬೆಳೆದು ಹುತ್ತವನ್ನು ಸುತ್ತುವರಿದ ಕಾರಣ ಹುಂತನಗೋಳಿ ಎಂದು ಹೆಸರು ಬಂದಿರುತ್ತದೆ. ಬಹಳ ಅನಾದಿ ಕಾಲದಿಂದಲೂ ಕೂಡ ಹುಂತನಗೋಳಿಗೆ ಅದರದೇ ಆದ ಇತಿಹಾಸ ಇದೆ. ಹುಂತನಗೋಳಿಗೆ ಜನರು ತಮ್ಮ ಕಷ್ಟ ಕಾರ್ಪಣ್ಯವನ್ನು ದೂರ ಮಾಡಿಕೊಳ್ಳಲು ಹುಂತನಗೋಳಿಗೆ ಸುಮಾರು ಹದಿನೈದು ಇಪ್ಪತ್ತು ಕಿಲೋಮೀಟರ್ ನಡೆದುಕೊಂಡೇ ಬಂದು ಪೂಜೆಗಳನ್ನು ಮಾಡಿಸುತ್ತಿದ್ದರು. ಈ ಹುಂತನಗೋಳಿ ದೇವಸ್ಥಾನವು ಹಸಿರು ಕಾನನದ ಮಧ್ಯೆ ಕಾಡಿನ ಮಧ್ಯದಲ್ಲಿ ಇದ್ದು, ಇದರ ಪಕ್ಕದಲ್ಲೇ ಬೋರ್ಗರೆವ ನದಿ ಕೂಡ ಇರುತ್ತದೆ. ಹುತ್ತದಿಂದಲೇ ಇರುವ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಎಳ್ಳಮಾವಾಸ್ಯೆಯ ದಿನದಂದು ಇಲ್ಲಿ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತದೆ. ದಿನಾಲು ಇಲ್ಲಿ ಪೂಜೆ ಇದ್ದು, ಪ್ರತಿ ಸಂಕ್ರಮಣ ಮತ್ತು ವಿಶೇಷ ದಿನಗಳಲ್ಲಿ ವಿಶೇಷವಾದಂತಹ ಪೂಜೆ ಇರುತ್ತದೆ. ಇಲ್ಲಿ ನಾಲ್ಕು ತಲೆಮಾರು ಹಿಂದಿನ ಪೂರ್ವಿಕರೊಬ್ಬರು ಇಲ್ಲಿನ ನಾಗದೇವರಿಗೆ ಮಹಿಳೆಯೊಬ್ಬರು ಹೆಣ್ಣು ಸಂತಾನವಾದರೆ ನಾಗದೇವರ ಕಣ್ಣಿಗೆ ಕಾಡಿಗೆ ಹಚ್ಚುತ್ತೇನೆ ಎಂದು ಹರಕೆಯನ್ನು ಮಾಡಿಕೊಂಡರಂತೆ. ಅದರಂತೆ ಆ ಮಹಿಳೆಗೆ ಹೆಣ್ಣು ಸಂತಾನವಾಯಿತಂತೆ. ಹೆಣ್ಣು ಸಂತಾನವಾದ ಮೇಲೆ ಸಂತಾನ ಪಡೆದ ಮಹಿಳೆ ದೇವಸ್ಥಾನಕ್ಕೆ ಹರಕೆಯನ್ನು ತೀರಿಸಲು ಬಂದಾಗ ಬೃಹತ್ ಗಾತ್ರದ ಹಾವೊಂದು ದೇವಸ್ಥಾನದ ಹುತ್ತದ ಒಳಗಿಂದ ಹೊರಕ್ಕೆ ಬಂದು ಹೆಡೆಬಿಚ್ಚಿ ಮಹಿಳೆಯೆದುರು ನಿಂತುಕೊಂಡು ನೋಡುತ್ತಿದ್ದಂತೆ ಮಹಿಳೆ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬಿದ್ದರಂತೆ. ಇದನ್ನು ನೋಡಿದ ಅರ್ಚಕರು ಹೇಳಿದ ಮಾತಿನಂತೆ ಆ ಮಹಿಳೆಯನ್ನು ಜನರು ಮಹಿಳೆಯ ಕೈಯನ್ನು ಹಿಡಿದು ಹೆಡೆಬಿಚ್ಚಿ ನಿಂತ ನಾಗದೇವರಿಗೆ ಒಂದು ಕಡ್ಡಿಯಿಂದ ಮಹಿಳೆಯ ಕೈಯಿಂದ ಕಡ್ಡಿಯನ್ನು ಹಿಡಿದು ನಾಗದೇವರ ಕಣ್ಣಿಗೆ ಕಾಡಿಗೆಯನ್ನು ತಾಕಿಸುವಂತೆ ಅರ್ಚಕರು ಹೇಳಿದ ಹಾಗೆ ಮಾಡಿದರಂತೆ. ಇದು ಕಟು ಸತ್ಯ. ಈ ಕಾಡಿಗೆಯನ್ನು ಹಾಕಿದ ನಂತರ ಹೆಡೆಬಿಚ್ಚಿ ನಿಂತ ನಾಗದೇವರು ಪುನಃ ದೇವಸ್ಥಾನದ ಒಳಗೆ ಹುತ್ತದೊಳಗೆ ಸೇರಿಕೊಂಡಿತಂತೆ. ಇದನ್ನು ನೋಡಿದ ಪೂರ್ವಿಕರು ಕೆಲವರು ಈಗಲೂ ಕಣ್ಣ ಮುಂದೆ ಇದ್ದಾರೆ. ಇಂದಿಗೂ ಕೂಡ ಈ ಮಹಿಳೆಯ ಒಂಬತ್ತು ಮನೆಯವರು ಸೇರಿ ಅಂದಿನಿಂದ ಇಂದಿನವರೆಗೂ ಚಂಪಾಷಷ್ಠಿಯ ದಿನದಂದು ಹುಂತನಗೋಳಿಯಲ್ಲಿ ಕಿರುಷಷ್ಠಿಯನ್ನು ಮಾಡಿಸುತ್ತಿದ್ದು, ಷಷ್ಠಿಯ ದಿನದಂದು ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಬಂದಂತಹ ಭಕ್ತಾದಿಗಳಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿಸುತ್ತಿದ್ದಾರೆ. ಇಲ್ಲಿನ ನಾಗದೇವರ ಹುತ್ತದ ಕೆಳಗೆ ಅನೇಕ ವಿಶೇಷವಾದ ಉದ್ಭವ ಲಿಂಗಗಳಿದ್ದು ಇದನ್ನು ಊಹಿಸಲು ಅಸಾಧ್ಯವಾದುದು. ನೋಡುತ್ತಿದ್ದರೆ ಮೈ ರೋಮಾಂಚನವಾಗುತ್ತದೆ. ಹುಂತನಗೋಳಿ ನಾಗದೇವರಿಗೆ ಹರಕೆ ಮಾಡಿಕೊಂಡು ತಮ್ಮ ತಮ್ಮ ಕಷ್ಟಗಳನ್ನು ದೂರ ಮಾಡಿಕೊಂಡು ಅಂದುಕೊಂಡ ಕೆಲಸ ಸಾಂಗವಾಗಿ ನೆರವೇರಿಸಿಕೊಟ್ಟ ಈ ದೇವರ ಶಕ್ತಿ ತುಂಬ ಅಗಾಧವಾದುದು. ಇದು ನಮ್ಮ ಕಣ್ಣ ಮುಂದೆ ಈಗಲೂ ಇದೆ. ಇಲ್ಲಿನ ನಾಗದೇವರಿಗೆ ಹುಂತನಗೋಳಿಗೆ ಹುರುಳಿ ಬಿಕ್ಕುತ್ತೇನೆ ಎಂದು ಮದುವೆ ಆಗದೆ ವಿಳಂಬ ಆಗುತ್ತಿರುವವರು ಮುತ್ತೈದೆ ಪೂಜೆ, ಕೆಲವೊಂದು ವಿಶೇಷ ರೀತಿಯ ಪೂಜೆಗಳು ಇಲ್ಲಿ ವಿಶೇಷ ರೀತಿಯಲ್ಲಿ ನಡೆಯುತ್ತದೆ. ಈ ಹುಂತನಗೋಳಿ ಎಂಬ ಪರಮ ಪವಿತ್ರ ಪುಣ್ಯಸ್ಥಳಕ್ಕೆ ಜನರು ತಮ್ಮ ಬೇಡಿಕೆಯ ಈಡೇರಿಕೆಗಾಗಿ ಹುಡುಕಿಕೊಂಡು ಬಂದು ಹರಕೆ ಕೊಟ್ಟು ಹೋಗುತ್ತಾರೆ. ಇದೀಗ ಈ ವರ್ಷ ಚಂಪಾಷಷ್ಠಿಯ ದಿನದಂದು ಆ ಒಂಬತ್ತು ಮನೆಗೆ ಒಳಪಟ್ಟ ಖ್ಯಾತ ಕುಂದಾಪುರದ ನ್ಯಾಯವಾದಿಗಳಾದ ಸಂತೋಷ್ ಶೆಟ್ಟಿ ಇವರು ಶ್ರೀದೇವರಿಗೆ ರಜತ ಮುಖವಾಡವನ್ನು ಸಮರ್ಪಣೆ ಮಾಡಿರುತ್ತಾರೆ. ಈ ಹುಂತನಗೋಳಿಯ ಬಗ್ಗೆ ಬಹಳಷ್ಟು ಸತ್ಯಘಟನೆಯ ಬಗ್ಗೆ ನೋಡಿದವರು ಕೇಳಿದವರು ಇದ್ದಾರೆ. ಇಂತಹ ಒಂದು ಕಾರಣಿಕ ಕ್ಷೇತ್ರ, ಬೇಡಿದ್ದನ್ನು ಬೆಳಕಾಗಿ ರೂಪಿಸುವ, ನಂಬಿದವರನ್ನು ಕೈಬಿಡದೆ ಕಾಪಾಡುವ ವಿಶ್ವವಿಖ್ಯಾತವಾದ ಬೃಹತ್ ಗಾತ್ರದ ಹುತ್ತವಿರುವ ಇದುವೇ ನಮ್ಮ ಪವಿತ್ರ ಕ್ಷೇತ್ರ ಹುಂತನಗೋಳಿ. ಇಲ್ಲಿಗೆ ಬಂದು ಭಕ್ತಿಯಿಂದ ಬೇಡಿಕೊಂಡಲ್ಲಿ ನಮ್ಮ ಎಲ್ಲ ಕಷ್ಟಗಳಿಗೂ ಪರಿಹಾರ ಸಿಗುವುದು ಖಂಡಿತ.
ಇಲ್ಲಿ ಎಳ್ಳಮಾವಾಸ್ಯೆಯ ದಿನದಂದು ನಡೆಯುವ ಒಂದು ದಿನದ ಜಾತ್ರೆಗೆ ಎಲ್ಲಿಲ್ಲದ ಜನಸಾಗರ. ಕಾಡಿನ ಮಧ್ಯೆ ಇದ್ದರೂ ಕೂಡ ಜನಸಾಗರವನ್ನು ಊಹಿಸಲು ಅಸಾಧ್ಯ. ಜಾತ್ರೆಯ ದಿನದಂದು ಮಧ್ಯಾಹ್ನ ಅನ್ನ ಸಂತರ್ಪಣೆಗೆ ಜನವೋ ಜನ. ಒಮ್ಮೆ ಇಲ್ಲಿಗೆ ಒಂದು ಸಾರಿ ಬಂದು ಹೋದರೆ ಮತ್ತೆ ಮತ್ತೆ ಹೋಗಬೇಕೆನಿಸುತ್ತದೆ. ಈ ಒಂದು ಪರಮ ಪವಿತ್ರ ಸುಂದರ ರಮಣೀಯ ಪ್ರಕೃತಿಯ ಮಡಿಲಿನಲ್ಲಿರುವ ನಯನ ಮನೋಹರ ಸ್ಥಳ ಇತಿಹಾಸ ಪ್ರಸಿದ್ಧ ಹುಂತನಗೋಳಿ ಎಂಬ ಪ್ರಸಿದ್ಧ ಸ್ಥಳ. ಇದು ಇರುವುದು ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ನಾಗೂರು, ನಾಗೂರಿನಿಂದ ಮೇಕೋಡು ರಸ್ತೆ ಮಾರ್ಗವಾಗಿ ಬಂದರೆ ಹುಂತನಗೋಳಿ ಸಿಗುತ್ತದೆ. ಬೈಂದೂರಿನಿಂದ ಕಂಬದ ಕೋಣೆ ಕಾಲ್ತೋಡು ಮಾರ್ಗವಾಗಿ ಹುಂತನಗೋಳಿ ತಲುಪುತ್ತದೆ. ಕೊಲ್ಲೂರಿನಿಂದ ಕಾಲ್ತೋಡು ಮಾರ್ಗವಾಗಿ ಹುಂತನಗೋಳಿ ತಲುಪಬಹುದು. ನೀವು ಕೂಡ ಈ ಪರಮ ಪವಿತ್ರ ಸ್ಥಳಕ್ಕೆ ಬಂದು ದೇವಸ್ಥಾನದ ಪುಣ್ಯ ನೆಲವನ್ನು ಸ್ಪರ್ಶಿಸಿ ಬೇಡಿದ್ದನ್ನು ಈಡೇರಿಸಿಕೊಂಡು ಪುನೀತರಾಗಿ ಎನ್ನುತ್ತಾ ಮುಂದಿನ ಮತ್ತೊಂದು ವಿಶೇಷವಾದಂತಹ ವಿಡಿಯೋದೊಂದಿಗೆ ಬರ್ತೀನಿ.